ಅಲ್ಲವ, ಯಾರ ದಾರಿ ಕಾಯಕತ್ತಿದ್ದೆ?
ಅಯ್ಯ ಬಾರ ಜೋಕ್ಮಾರ್, ಹಳೆ ಜೋಕ್ಮಾರ, ನಿನ್ನ ಬಿಟ್ರೆ ನನಗೆ ಯಾರು ಅದಾರ?
ಬಾಳ ದಿವ್ಸಕ್ಕೆ ಜೋಕ್ಮಾರ್ ಬಂದ.
ನಿನ್ನ ದಾರಿನ ಕೈ ಹಾಕ್ತಾನೆ ಮುಡ್ದಾರ, ಹಳೆ ಮುಡ್ದಾರ.
ನಾನು ನಿನ್ನ ಕಣ್ಣಿಗೆ ಜೋಕ್ಮಾರ, ಬೆನ್ನೆ ಇರ್ತವ ಕಣ್ಣಿಗೆ ಗೊತ್ತವ ಕಣ್ ತಂಪಕ್ಕಾವ.
ಎಳ್ನೀರ್ ಅದಾವನ್ರಿ? ಎಳ್ನೀರ್ ಅದಾವನ್ರಿ?
ಎಡ್ ಅದಾವು, ಹೀಟ್ ಆಗೈತೆ, ಅದಕ್ಕೆ ತಂದಿಟ್ಟು ನಿನಗೇನ್ ಮಾಡು ವಾಜ್ಯಕ್ಕವ ಅಲ್ಲೇ ಎಳ್ನೀರ್ ಬೇಕತ್ತವ.
ಎಟ್ ಕೊಡ ಹಿಂಡಿ. ಆ, ಅಲ್ಲ ಮಡ
ಇನ್ ಇನ್ ಎರಡು ಬರೀ ಬಡದ್ ಬಿಡ್ತಾ ಸೀನ ಮುಗಿತಕ್ಕಿದ.
ಅಲ್ಲ ಎಮ್ಮೆ ನಡಿ. ಏನಾಯ್ತು? ನಿನ್ ದಾರಿನ ಕೈ ಹಾಕತ್ತಿದ್ದೆ.
ಏನಾತ? ಆ ಎದಕ್ಕ ಏನ್ ಕೆಲ್ಸ?
ಆ ನಿನ್ನಂತವ್ ಎಲ್ಲಿ ಹುಡುಕಾಡಿದ್ರು ಸಿಗಂಗಿಲ್ಲಲ್ಲ, ಅದಕ್ಕೆ ಊರು ಊರು ದೀಪ ಹಚ್ಚಿರ ಸಿಗಂಗಿಲ್ಲ. ನಾ ಎಲ್ಲಿ ಹೋಗ್ಕನ ಅಲ್ಲೇ ನಾಯಿಗೈತೆ ಹಿಂದಿಂದ ಜೊಲ್ಲ ಸುರ್ಸ್ಕೊತ ಬರ್ತಿಲ್ಲ. ಏ ನಿನಗ ದಗದ ಬಗಸಿ ಐತಿಲ್ಲ
ಅದ್ರಾಗ ಏನ್ ತಪ್ಪೈತಿ? ನೀ ಶಿರೋಳ್ ನಾಯಿ, ನಾ ಗಿರ್ಸಾಗರ್ ನಾಯಿ. ಶಿರೋಳ್ ನಾಯಿ ಎಲ್ಲಿ ಹೋಕತ್, ಗಿರ್ಸಾಗರ್ ನಾಯಿ ಮೂಸ್ ನುಡ್ಕತ್ ಬರೋದು ಪ್ರಕೃತಿ ನೇಮ ನೋಡು. ನಾ ಯಾ ಗಂಡ ನಾಯಿ ಚಿಂತಿರ್ಲಾರ ತಿಂದ್ ಯಾ ನಮೂನೆಗೆ ಯವ್ವ, ನನ್ನ ನಾಯಿ ಚಿಂತಿ ಮಾಡಿ ಯಾ ನಮೂನಿ ಸ್ವರ್ಗಿ ನೋಡ್ ನಾ.
ಅಂದ್ರ ನನ್ ಚಿಂತೆನ ಮಾಡಕ್ತೆ ಅಂದಂಗಾತು. ಅಲ್ಲ, ನನ್ನ ಕೊಡ್ತಾನ ನನ್ನ ಮದ್ವೆ ಯಾಕನತ್ತ ಯಾಕಂತೀಯೋ?
ಯಾಕ ಯಾಕ ಏನಾಗೈತ್ ನನಗ?
ಏ ನಿನ್ನ ಹತ್ರ
ಏನ್ ಅಳಿಯಾಡ್ಸ್ಲು ಅದಕ್ಕ ಬ್ಯಾಡ ಬ್ಯಾಡ ತಿಂದು ಹೋಗಿ ಮಣ್ಕೊಂಡಿದ್ನಿ.
ಅಳ್ಳಾಡ್ಸ್ ಯಮಣಪ್ಪ ಹೋಗ ಅಳ್ಳಾಡ್ಸ್ ಯಮಣಪ್ಪ.
ನಿಮ್ಮದಾರ ಅಳಿಗಾಡ್ಸೋದ್ ಮಗಲತ್ತ ಮಕ್ಕೊಂದಿದ್ನೆ ಸುಮ್ನೆ ಎಬ್ಬಸ್ ಕಳ್ಸ್ಯಾರ ನಾನು. ಹೇಳವಿ ಏನಾತೀಗ?
ಅಲ್ಲ, ದಗದಿಲ್ಲ ಬಗಸಿಲ್ಲ, ನಾನು ಬೆನ್ನ ಹತ್ತಿ ಕೊಡ್ತಾರ ಕೊಡ್ತಾರಂತಿಲ್ಲ.
ಹ್ಮ್
ಯಾವ್ದ್ರ ನೆಟ್ಟಂಗಿ ನೀಟಂಗಿ ಒಂದು ಕೆಲಸ ಹುಡುಕ್ಯಾಡ. ನನ್ನಂತ ಹುಡುಗ್ಯಾರಲ್ಲ, ನನಕ್ಕಿಂತ ಹತ್ತು ಹುಡುಗ್ಯಾರ ನಿನ್ನ ಕೋ ಹಚ್ಚಿ ಮದುವೆ ಹಾಕಿ ನಿಂದಿರ್ತಾರ.
ಹತ್ತು ಹುಡುಗ್ಯಾರ ಬೇಡವಿ ನನಗೆ, ವಾಜ್ಯಕರ್ ನೀವು ಒಬ್ಬಕ್ಕೆ ಸಾಕು. ಮತ್ ಹತ್ತು ಮಂದಿ ಆದ್ನಂದ್ರ ಒಂಬತ್ತು ಮಂದಿ ಕೊಟ್ಟು ಒಂದ ಇಟ್ಕೊಳ್ದಕತ್ ನಾ ಬೇಡ. ಈಗ ನೀ ಹಿಂಗೆಲ್ಲ ಬೇಯ್ತಾರತ್ತ. ನಾನು ಕಾಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಹೋಗಿದ್ದೆ,
ಒಂದನೇ ದಿವ್ಸ ಒಂದು ಹಾವು ಕಡ್ದು ಪೇಷಂಟ್ ಬರ್ತೇವಿ, ಡಾಕ್ಟರ್ ಒಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ.
ಕಟ್ಟಿದಿ,
ಯಾಕ್ರಿ ಡಾಕ್ಟರ್ ತಲೆ ಕಟ್ಟತ್ತ? ನಾನು ಸುಮ್ಮಿರ್ಲೆ ಮಂಗ್ಯನ ಮಗ, ನಾವು ವಿಸ ಮ್ಯಾಕ ಇರ್ಬಾರ್ದು ಅದಕ್ಕೆ ಕಟ್ಟಿನಿ ಅಂದ.
ಹ್ಞೂ
ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದದ ಪೇಷಂಟ್ ಬರ್ತವಿ, ಡಾಕ್ಟರ್ ಊರಾಗಿರ್ಲಿಲ್ಲ.
how ಬಂತು. ಯಾಕ?
ನಾನು ಅವನಿಗೆ ಶಾನೆ ಆಗಬೇಕಂತೇಳಿ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಕಟ್ಟಿದೆ.
ಹೌದಾ?
ಅವನು ಡಾಕ್ಟರ್ ಬಂದು ಪಗಾರ ಹೆಚ್ಚು ಮಾಡ್ತಾನಂದ್ರ ಕಾಲ್ ಮರ್ಲೆ ಹೊಡೆದು ಹೊರಗೆ ಯಾಕೆ ಹಾಕಿದ ಅದ ತಿಳಿವಲ್ ನಾನು.
ನೀನ ಹೋಗೋದು ಹೊಗ್ಗಿ ಉಣ್ಲಿ.
ಯಾಕ
ಅಲ್ಲ, ಕುತ್ತಿಗೆ ಹಗ್ಗ ಹಾಕಿದ್ರ ಸಾಯಿಲ್ದ ಇರ್ತೈತಿ, ಅದ ಸತ್ ಹೋಗಿರ್ತೈತಿ.
ಮಾಡು ನನ್ನ ಕರ್ತವ್ಯ ನಾ ಮಾಡಿನ ಸತ್,
ಕಾಲಿಗೆ ಹಾಕೋದ್ ಬಿಟ್ಟು ಕುತ್ತಿಗೆ ಹಾಕಿಯಲ್ಲ,
ಮಾಡೋ ಕರ್ತವ್ಯ ಮಾಡಿನ ಸತ್ರ ನನಗೆ ಸಂಬಂಧ ಇಲ್ಲವ. ಏ ಮರ ಜಟ್ ಗಿಡ್ ಆಗೈತೆ, ನಾವು ದವಾಖಾನಿಗಾರ ತೋರ್ಸು. ಹಂಗ್ಯಾಕೆ ಮಾಡ್ತಾನ ಈ ಅದಕ್ಕ ಅವತ್ತಿದ್ದ ಏ ಒಟ್ಟನ ಅದಕ್ಕ ಹಿಂಗ್ ಕೆಲಸ ಬಗ್ಸಿ ಬೇಡ ಅಂತೇಳಿ ನಿಮ್ಮಪ್ಪ ಹೆಂಗಿದ್ರು ನಲ್ವತ್ತು ಎಮ್ಮೆ ಅದಾವಲ್ಲ, ಅವಕ್ಕ ಮೂರ ಕ್ವಾನ್ ಅದಾವತ್ತ.
ಹಂಗ್ಯಾಕ ಹೇಳಕತ್ತಾನವ? ಹ್ಮ್ ಅಂದ್ರ ನೀವ್ ಹೊಕ್ಕೇನ?
ಏ ನಾ ಯಾಕೆ ಗಡ್ಡಿಗೆ ಬರ್ಲೇನ?
ನೀ ಬಾ ಯಮ್ನಪ್ಪ ಬಾ, ಬಸಪ್ಪ ಖಾಲಿ ತರ ಕರ್ಕೊಂಡು ಹೋಗು.
ನೋಡು ಹ್ಯಾಂಗ ಅದಾಳಕಿ ಧಾರವಾಡ ಎಮ್ಮೆ ಅಂತಾಕಿ.
ಆ?
ಬರೀ ಭೇಟಿ ಆದ್ರ ಕಾಣ ಕಾಣ ಅನ್ಕೋಡ ಅನ್ಕೋತ ಹೊಂಟಲ್ಲ.
ಮತ್ ಎಮ್ಮಿ ಬಾಳದಾವ ಅಂದಿ, ಕ್ವಾಣ ಮೂರದಾವ ಅಂದಿ.
ಹಂಗಲ್ಲ ಮರ, ನಮ್ಮ ಎಮ್ಮಿ ಕ್ವಾಣ ಮೆಸ್ಕೋತ ಆರಾಮಿರು.
ಹಾ,
ಹಂಗ ನಿನಗೆ ಸೌಡ್ ಸಿಕ್ಕಾಗ ನಮ್ದೊಂದ್ ಐತಲ್ಲ ಧಾರವಾಡ ಎಮ್ಮಿ,
ಯಾ ಎಮ್ಮಿ
ಆ ಮಾನ್ ತಂದದ್ ಕ್ಯಾರಸ್ ಅಂತಾಗ ಅವನ್ ಏನ್ ದಿಕ್ಕ ತಪ್ಸಾಕತ್ತೀರ ಹೇಳು.
ಬರಗೆಟ್ ಕುಂತಿ
ಮಕ್ಕೊಂಬಿಡ್ತೀನಿ ನೋಡಿ ನಾವು ಆಚೆ ಹೊಚ್ಕೊಂಡ್ ಎರಡು ರಗ್ಗ ತಂದು ಮ್ಯಾಗ.
ಇಲ್ಲ ಇಲ್ಲ ಸುಮೀರ್ ನೀನ್ ಬಂಗಾರ ಹಂಗೆಲ್ಲ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ ಇಲ್ಲ ಬಂಗ
ಏನ ಸರಿ ಆ ಕಡೆ ಚಂದ ಹಂಗ ಹೇಳ ನಿತ್ತ ಏನಾತು?
ಸ್ವಲ್ಪ
ಏ ಇಲ್ಲ ಬಾ ಇಲ್ಲ ಬಾ ಏ ಬಾ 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 ಅವಂದಾರ ಮುಗಿಲ್ ಬಾ.
ಏನ ಕ್ಯಾನ್ಸರ್ ಪೇಷಂಟ್ ಹಚ್ಚಿ ಬಿಟ್ಟಾನಪ್ಪ ಬಂದಿಂದ.
ಹೋಗ್ಲಿ ಬಿಡು.
ಹ್ಞೂ
ಅಂದ್ರೇನು ಎಮ್ಮೆ ಕಾಯ ಕೀರ್ ಅಂತ ಹೇಳ್ತೀಯ ನನಗ?
ಹ್ಞೂ ಎಮ್ಮೆ ಕಾಯಕ್ ನಾನು ನಿಮ್ಮ ಮನ್ಯಾಗ ಇರ್ತನು. ಮತ್ತ ಎಮ್ಮೆ ಕಾಯಿ ಈಗ ನಲ್ವತ್ತು ಎಮ್ಮೆ ಅದ, ಮೂವತ್ತು ಎಮ್ಮೆ ಅದಾವಲ್ಲ, ಇನ್ನು ನಲ್ವತ್ತು ಎಮ್ಮೆಯಾಗ ಐವತ್ತು ಎಮ್ಮೆ ಆದ್ರಿಂದ ನಿನ್
ಹ್ಮ್ ಹ್ಮ್ ಹೆಂಗ್ ಮಾಡೋದಕ್ಕ ಹಂಗ ಹಗ್ಗ ತಗೊಂಡ್ ಬಾ, ಕಟ್ಬಿಡು ಮ್ಯಾಗ.
ನಿನ್ನ ಅಡ್ ದೊಡ್ಡದ ಹಂಗೆ ಹಾಕೊಂಡಿಲ್ಲ, ಅದ್ರ ಒಂದು ಅರ್ಧ ಕೊಡು ಕಟ್ಕೋತೀನಿ. ಕಳದ್ ಬಿತ್ತಂದ್ರ ನೀನ ನೋಡಿ ನೋಡಕ್ ಕಣ್ಣು ಶುದ್ಧವಾಗಿ ಇಟ್ಕೊ. ಏನ್ ಕೇನಾರ ನಾಲ್ಕು ದಿನ ತಂದೆ ಜೋರ ಬಂದ್ರ ನನಗ ಅಂಕರು ದೇವ್ರಾಣಿ ಸಂಬಂಧ ಇಲ್ಲ. ಉಗುಳಿದೆ ಎಲ್ಲಿ ಉಗುಳಿದೆ ಹೇಳಿ ವರ್ಷ ಮಗ.
ಎಟ್ಟ ಬರಗೆಟ್ರು
ಹುಡುಗ್ಯಾರ್ರಿ ಅಂಜಲಿ ಅಗಳ ಆಗ ವೇಸ್ಟ್ ಆಗ್ಬಾರ್ದು ಅದು. ಯಾಕಂದ್ರ ನಿನ್ನಂತ ಸುಂದರವಾದ ಹುಡುಗ್ಯಾರ ತುಟ್ಯಾಗ ಅಜರ ಮೃತ ಇರುತ್ತಂತ. ಯಾವ ಮೃತ? ಅಜ್ಜಾರ್ ಮೃತ. ಯಾವ ಅಜ್ಜಾರ್ ಮೃತ ಬಾರಿಗೆ ಸಿಡಿಸಿದ್ ನೋಡಕ್ಕೆ ನಿನ್ನ ಹೆಣ ಎತ್ತಲಿ.
ಎಲ್ಲ ನೀನು ಹೋಗದ್ ಬರ್ಲಿ
ಮತ್ ಗಂಡಸರ ತುಟ್ಯಾಗ ಏನಿರ್ತದ ತಂದೆನ?
ಹೋಗ್ಲಿ.
ಹ ಹ
ಅಂದ್ರೆ ಏನು ನಮ್ಮ ಅಪ್ಪನ್ ನನ್ ಕೇಳ್ಬೇಕು, ಯಪ್ಪ ಎಮ್ಮೆಗಳದಾವು ಕ್ವಾಣಗಳದಾವು ಅವನ್ ಖಾಲಿ ಐತಂತ ಎಮ್ಮಿಗೆ ಸೀದಾ ಬರ್ತಾನೋ ಅಂತ ಕೇಳ್ಬೇಕಾ?
ಹ ಏನು ನನ್ನೊಬ್ಬನ ಕ್ವಾನಿನ ಬೆನ್ನ ಹಚ್ಚಿ ಬಂದು ನೀ ಏನು ಬಿಸಿಲ ನೀ ತೊಯ್ಕೋತೇನ? ಇರಾಗ ಒಬ್ಬ ಹ್ಞೂ ಎಮ್ಮಿ ಬೆನ್ನ ಹತ್ತಿ ನೀನು ಒಂದು ಎಮ್ಮಿ ನಾನು ಒಂದು ಕ್ವಾನ್.
ಅಂದ್ರೆ ನೀ ಎಮ್ಮಿ ಬೆನ್ ಹತ್ತಿ, ಏ
ನೀ ಹೆಂಗೆ ಬರ್ತಿ ಹಂಗೆ ಬಂದ್ಬಿಡ್ತೀನಿ ನಾನು. ಸುಳ್ಳ ಬೇಡ ಬೇಡ.
ಎಮ್ಮಿ ಕ್ವಾಣ ಅಂತ ಎಮ್ಮಿ ಕಾಣೋದು ಎಲ್ಲಿ ಕಟ್ಟಕ್ಕಿರ್ತೈತಿ?
ನಿನ್ನ ಮೇಲೆ ಏನು ಸಿಟ್ಟಿಲ್ಲ ನನಗ, ಮುಂದೆ ಕೂತ್ ಹಲ್ಲು ಕಿಸವನ ಮೇಲೆ ಇಟ್ಟು ಸಿಟ್ಟು ಬರಾಕ. ಹಾ ಹೇಳ.
ಹೋಗ್ಲಿ ಬಿಡು, ದೂರ ಸರಿಯಾ ಸರ್.
ಯಾಕೆ ನನಗೇನು ಏಡ್ಸಿಲ್ಲ ಅಳ, ಮಾನ್ ರಿಪೋರ್ಟ್ ಚೆಕ್ ಮಾಡ್ಸೀನಿ. ಹೇಳು.
ಎಷ್ಟು ಸಾಯ್ತೀವೋ ನೀ ಕರೆನ.
ಸಾಯಿಲ್ನ ಶಿರೋಳ್ ಲಕ್ಷ್ಮಣ್ ಕೈಯಾಗ ಸಿಕ್ ಸಕ್ತಾನತ್ತ ಊರಿಗೆ ಸೊದ್ದು ಹೊಂಟ್ಲೆ. ಪೇಪರ್ನ್ಯಾಗ ಬರ್ಲಿ ವಿಜಯವಾಣಿ ಪ್ರಜಾವಾಣಿ. ಅಲ್ಲ ನಾನು ಪ್ರೀತಿ ಮಾಡಕ್ ಯಾಕೆ ಒಲ್ಲೆ ಅಂತೀನಿ ನಿನಗೆ? ಮಾನ್ಯ ಏ ನನ್ನ ಮಾನ್ಯ ಜಮ್ಕಂಡೆ ಕರ್ಕೊಂಡು ಹೋಗಿ ನಾಲ್ಕು ಪ್ಲೇಟ್ ಇದನ್ನ ತಿನ್ಸೀನಿ.
ನಿನ್ ಹತ್ರ ಏನೈತೆ ಅಂತ ನನ್ನ ಪ್ರೀತಿ ಪ್ರೇಮ ಮಾಡ್ಲಿ.
ಇಡ್ಲಿ ತಿನ್ನಕೇನು ಇಸ್ರಿ ಕಲ್ಲೇನು ಮಾರೇ? ನಾಲ್ಕು ಪ್ಲೇಟ್ ಪಾನಿಪುರಿ ತಿನ್ಸಿನಿ, ಮತ್ತು ಮೊನ್ನೆ ಇದಕ್ಕೆ ಮುದೋಳ್ ಕರ್ಕೊಂಡು ಹೋದಾಗ ನಾಲ್ಕು ಪ್ಲೇಟ್ ಗೋಬಿ ಮಂಚೂರಿ ತಿನ್ಸಿನಿ, ಮೊನ್ನೆ ಮತ್ತೆ ಬೀಳಗಿ ಕ್ರಾಸ್ನಾಗ ನಾಲ್ಕು ಪ್ಲೇಟ್ ಹೇಲ್ ತಿನ್ಸಿನಿ.
ಏಯ್!
ಏನು ತಿಳಿತ್ ನಿಮಗೆ? ಬೇಲ್ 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 ತಿನ್ಸಿನಿ ಅವ್ವ, ಬೇಲ್ ಪುರಿ ಬೇಲ್ ಬೇಲ್ ತಿನ್ಸಿನಿ. ಇಟ್ಟೆಲ್ಲ ನಂದು ತಿಂದ ನನ್ನ ಪ್ರೀತಿ ಮಾಡಕ್ ಒಲ್ಲೆ ಅಂತಿಲ್ಲ ನೀನು.
ನೀ ಹೇಳ್ತೀನೋ ಅವ್ರಿಗಟ್ ಕೊಡು.
ಬೇಲ ಇವು ಎಲ್ಲ ನಿನಗೆ ಇಟ್ಬಿಟ್ಟು ನೀವು
ಮದುವೆಯಾಗ ಮದುವೆ ಅಂತ ಯಾಕೆ ಗಂಟು ಬಿದ್ದೀವೋ ನನ್ನ ಹಿಂದ?
ಮಾಡವಿ.
ರಗಡ್ ಹುಡುಗಿಯರ ಹೋಗ.
ಯಾ
ಅಲ್ಲ, ನಿನ್ನ ಹತ್ರ ಆಸ್ತಿ ಇಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ. ಹಿಮಾಲ್ ಚೀಟಿ ಹಾಕೊಂತಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಉಗುಳ್ಕೊತ ಕುಂಡಿರ್ತಿ. ಹಿಮಾಲ್ ಚೀಟಿ ಹಾಕೊಂತಿ, ಹಿಮಾಲ್ ಚೀಟಿ ಹಾಕೊಂತಿ, ಐದು ರೂಪಾಯಿ ಹಿಮಾಲ್ ಚೀಟಿ ಕಿಮ್ಮತ್ತಿಲ್ಲ.
ಏಯ್, ನನಗೇನ ಬೇಕಾದ್ರ ಅನ್ನೋ ಕಣ ಕಣದಲ್ಲಿ ನೀನು
ಊರೂರು ತಿರ್ಕೊಂಡ್ ಉಗುಳ್ಕೊಂತ ಅಡ್ಡಾಡ್ತಿ. ನಿನ್ಯಾರ ಮದುವೆ ಆಗ್ಬೇಕು?
ಗೊನ್ನಿ ತಕೋ ಗೊನ್ನಿ ವರ್ಷ ಸತ್ಸಂತಂಗ ವರ್ಷ. ನಾಳೆ ಟಿ ಶರ್ಟ್ ನಾಲ್ಕೂವರೆ ನೂರು ಕೊಟ್ಟು ಮನೆಗೆ ಹೋಗು, ಇಲ್ಲ ಅಂದ್ರೆ ಗ್ಯಾಟಿಗೆ ಬಿಡ್ತೀನಿ. ನೀ ನನಗೆ ಬೇಕಾದ್ರೆ ಏನಾರ ಅನ್ನು, ಚಾಪ್ಪಲ್ ತೊಗೊಂಬಡಿ ಬಡಿಸ್ಕೊತಾನ. ಆದ್ರೆ ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಬಡ.
ಯಾಕೆ ಯಾಕ?
ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಸಕ್ನ್ಯಾಗ ಎದ್ದಾಗ ಹ್ಯಾಂಡ್ರ ಮಗ್ಲ ಇರ್ತಾರಲ್ಲ, ಚಿಂತೆ ಮಾಡೋ ಮಕ್ಕಳಲ್ಲ ನಾವು.
ಯವ್ವ,
ತೆಲಮಿಂಗಿ ಬಡ್ಡ್ಯಾಗ ಇಟ್ಟು ಇಮ್ಮಲ್ ಇರ್ಬೇಕು ನಮಗ. ಅಂದ್ರ ಆಗೋ ಕೆಲಸ ಸರಳಕ್ಕವು.
ಆಗು
ಬಂದ್ ಮುಂದ್ ಬಿದ್ದಂಗ ಆತು.
ಮುಂದ್ ಬಿದ್ರು ನೇನ್ ಬಿಡು ಮಗ ಅಲ್ಲ, ತಿನ್ನು ಮಗನ ನೀನು.
ಯವ್ವ, ನನಗ ಬಿಡ್, ನನಗ ತಿನ್ನಾಕ ನೀ ಎಲ್ಲಿ ಬಿಡ್ತಿ? ನಾಳೆ ನಾಷ್ಟಕ್ಕೆ ಕಟ್ಕೊಂಡ್ ಹೋಗಿ.
ಮೊದಲ ಬರ್ಗೆಟ್ಟ ಕುಂತ್ರಿ ನೀವು.
ಏನ ಬಾರಿಗೆತ್ತಿರಿ?
ಮೊದಲ ಮೊದಲ ಒಂದು ಉದ್ಯೋಗ ಹಿಡ್ಕೋ, ಆಮ್ಯಾಗ ನಾನ ನಿಂತ ಮಾಮ ನಾ ನಿನ್ನ ಮದುವೆ ಅಕ್ಕಿನಿ ಅಂತ ಹೇಳ್ತೀನಿ, ಆಯ್ತಾ?
ಈ ಮಾತು ಕರೆ ಕರೆ ಹೇಳ್ಬಿಡು.
ಸತ್ಯವಾಗ್ಲು
ನಮ್ಮ ಊರಾಗ ಗೌಂಡ್ಯಾರ ಖಾಲಿ ಅದಾರ, ನಿನ್ ಸಂಬಂಧ ಏನ್ ತಾಜ್ ಮಹಲ್ ಕಟ್ಲೋ ಏನ್ ಗೋಳ್ ಗುಮ್ಟ ಕಟ್ಲೋ ಹೇಳ್ಬಿಡು. ಏನ್ ಕಟ್ಲೆ?
ಪಾಯ್ಖಾನೆ ಕಟ್ಟ
ಯಾಕೆ ನೀ ಏನು ಇದ್ರಾಗ ಹೊಲ್ದಾಗ ಹೋಗ್ಯಾನ ಇನ್ನಮ್ಮನ್ನ? ನಿಮ್ಮ ಮನ್ಯಾಗ ಪಾಯ್ಕಾನಿಲ್ಲ ಕೊಲ್ಲ ನಿನ್ನ ಏನ ಎತ್ತಲಿ ಅಲ್ಲ, ನಿನಗೆ ಏನ್ ಕಟ್ಟೋದ್ ಬೇಡ ಅಂದ? ಹ್ಮ್ ಆತು, ಇದನ್ನೆಲ್ಲ ಕಟ್ಟೋದ್ ಬೇಡ ಅಂದ್ರೆ ನಿನ್ ಕೊಳ್ಳಿಗೆ ಮಾತ್ರ ತಾಳಿ ಕಟ್ಟೆ ಕಟ್ತಾನವ್, ಈ ಮಾತ್ರ ಗ್ಯಾರಂಟಿ.
ನೋಡಾಕತ್ತ ನಮ್ಮ ಅಪ್ಪನ ನಾನು ಕೇಳ್ತೀನಿ, ನೀನ್ ತಾಳಿ ಕಟ್ತೀಯೋ ಇಲ್ಲ ನಾನ ಬ್ಯಾರ್ದವ ಯಾರನ್ನ ಕಟ್ಟಿಸ್ಕೊತನ ನೋಡ್ತೀನಿ.
ಹ್ಮ್ ನೋಡೋಣಲ್ಲ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಬಾ, ನನಗತಿ ನಿನಗತಿ.
ಹಿಂಗ ನೋಡುದ್ ಬೇಡ ಚಿನ್ನ, ನನಗ ಕೊಡ್ತಾರ ಒಂದಲ್ಲ ಒಂದ್ ದಿನ ನಿನ್ನ.
ಆಗ ನಿನಗೇನು ಕೊಡ್ತಾರ, ಏನೈತಿ ಅಂತ ಕೊಡ್ತಾರ.
ಆ, ನೋಡುನ ನೋಡುನು.
ಮೊದಲ ನೀ ಯಾರ್?
ಬಸ್ ಚಾರ್ಜ್ ಕೊಟ್ಟ ಬಸ್ಸಿಗೆ ಹೋಗಕ್ಕೆ ನಿನಗ ಇಷ್ಟಿರ್ಬೇಕಾದ್ರೆ, ಇನ್ನು ಆಧಾರ್ ಕಾರ್ಡ್ ತೋರಿಸಿ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಬಸ್ ಚಾರ್ಜ್ ಕೊಟ್ಟು ಹೋಗು ಗಂಡಸ್ನ. ನನಗೆ ಎಟ್ರ ಯವ್ವ ಕುರ ಆಗ್ಯದ.
ಕಬರ್ ಹರಿಯನ್ರಿ.
ಮೊದಲ ನೀ ಯಾರ್? ಮೊದಲ ನೀ ಯಾರ್?
ಊರು ಪಿಂಡ್ರಿಕೆ, ಊರು ಪಿಂಡ್ರಿಕೆ ಬಾ ಇಲ್ಲಿ
ಊರ್ ಮೀನ್ರಿ.
ಏನಂದ್ ಬಾ, ಕುಡ್ದಾಡ್ ಬಾ.
ಬಾ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಚುನ್ಮರಿ ಅನ್ನು.
ಏ ನಿಮ್ಮ ಅವನ್ ಹೆಣ್ಮರಿ ಸುಮ್ಕೊಂಡ್ರ.
ಏ ನಾ ಆತನ ಅಣಸು ಸುಣ್ಮರಿ, ನಮ್ಮ ಪಕ್ಕ ಹುಂತ್ಮರಿ.
ಚುನ್ಮರಿ ಅನ್ನು, ಚುನ್ಮರಿ ಅನ್ನು. ನಿಮ್ಮ ಹೆಣ್ಮರಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ಬೆಳದಿ, ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯ ಕೆಂಪಗ ನೀ ಉಳದಿ. ಕೆಂಪಿನಾಗ ಒಟ್ಟ ಡೊಂಕ ಇಲ್ಲ ನೋಡ ನೆಟ್ಟನ ಶರೀರ, ಕೆಂಪಿನಾಗ ಒಟ್ಟ ಡೊಂಕ ಇಲ್ಲ ನೋಡ ಎಟ್ಟನ ಶರೀರ, ಬಾಯಾಗ ಬರತ ಕಣ್ಣಾಗ ಸೆಳೆತ ಹೀಗಿಟ್ಟ ಮೈ ಮಾಟ, ಹುಡುಗರಿಗೆ ನಿನ್ನಿಂದ ಕಾಟಾಟ, ದಿನ ಕನಸಿನ ಪಾಠ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಹಾಕ್ಯಾರ ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಹಾಕ್ಯಾರ ಯಾರ್ಯಾರ, ನೀನಕ್ಕಾಗ ಬಾಳ ಚಂದ, ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.
ಸಾಕ್ ಬಿಡು ಅಮ್ಮರ, ಏನಾರ ಉದುರ್ ಬಿದ್ದ ಮೈ ಮ್ಯಾಲ ಭಾಳ ಹಾಕೊಂಡ್ ಏನಾತ ಯವ್ವ?
ನಡಿ ಮನೆಗೆ ಹೋಗು ನಡಿ.
ಹಾ ನಡಿ ಪಾಟ್ ನಾವು.
ನಮ್ಮ ಅಪ್ಪನ ಕೇಳೋಣ, ನಮ್ಮ ಅಪ್ಪನ ಕೇಳಿ ಆಮ್ಯಾಗ ವಿಚಾರ ಮಾಡೋಣ ಆಯ್ತಾ?
ಹಾ ನಾ ನಿಮ್ಮ ಅಪ್ಪನ ಮದುವೆ ಆಗಾಕ್ತಿಲ್ಲ, ನಿನ್ನಾಗ
ತಿಂಡಿತ್ತಂದ್ರ
ಕರೆ ಕರೆ ಬಾ.
ಅರ್ಬಿ ಕಳೆದು ಬಾ.
ನಿಮ್ಮ ಅಪ್ಪ
ಏಯ್
ನಾ ಬರ್ಲಿ.
ಬಾ.
ಕುಸ್ತಿ ಹಿಡಿತೀರೇನ್ರಿ?
ಕುರ ಆಗೈತೆ ಅದು ಕಡಿಮೆ ಆದ್ಮೇಲೆ ಬರ್ತದೆ. ಈಗ ಖಾಲಿ ಅದಾವ ನೋಡಿ.
ಯಾವಾಗ ನಡಿ ನಡಿ ಬಾ. ನಮ್ಮ ಅಪ್ಪನ ಕೇಳೋಣ ಬಾ.
ಸುಮ್ಮಳು ಬಾಯಾಗ ಸಿಡಿದ್ರ ನನಗೆ ಗೊತ್ತಿಲ್ಲ ನೋಡಿ.
ಬಾ
ಬಾ.
ಬಾ.
ನನ್ನ ಜಾತಕದಾಗ ಏನೈತಿ ಗೊತ್ತನ?
ಏನೈತಿ?
ನಮ್ಮ ಅಪ್ಪ ಹುಟ್ಟಿದಾರ ಅಟ್ಟ ನನ್ ಬಿಡಿತಾರ. ಬಾ ಅಡೆ ಅಡೆ ಮೋಯ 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 ನಮ್ಮ ಅಪ್ಪ ಮೋಯ ಮೋಯ
ಚಡ್ಡಿಲ್ಲ ಏನಿಲ್ಲ ಯಾವ
ನಂದೈತಿ.
ಯಾವ
ನಿಮ್ಗಿಂತ ಜಾಸ್ತಿ ಮಾಡ್ತೇವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳು.
ಹಂಗೆಲ್ಲ ಬೇಸ್ಕೋಬಾರ್ದು, ಮನ್ಯಾಗ ಬೇವ್ತಾರ. ಬಾ ಹೋಗುನ್ ಬಾ.
ನಡಿ
ನೋಡಿ ಕ್ವಾ ಅದು ಕ್ವಾನ ಇಲ್ವಾ? ಏನ್ ಮೊನ್ನೆ ನಾನು ದೀಡ್ ಲೀಟ್ರ್ ರಗತ್ ಹೋಗೈತಿ, ಏನು ಒಂದ್ ಎರಡು ನೀವು ಆದ್ರಿ
ನಡಿ. ನಮ್ಮ ಅಪ್ಪ ನನ್ನ ದಾರಿ ಕಾಯ್ತಿರ್ತಾನ, ಪಟ್ನ ನಡಿ.
ಎದಕ್ಕೆ ಆಯ್ತಿರ್ತ ನಾವು?
ಅಂದ್ರ ವಯಸ್ಸು ಬಂದ್ ಹುಡುಗಿ ಅಲ್ಲಿ ಇಲ್ಲಿ ಅಡ್ಡಾಡಬಾರ್ದಲ್ಲ ಅಂತ.
ಯಾರ ನೀವು ವಯಸ್ಸಿಗೆ ಬಂದು ಹುಡುಗ ಕೈಯಾಗ ಒಂದು ಬಡಿಗೆ ಕೊಟ್ರೆ ಅರವತ್ತು ವರ್ಷದ ಮುದುಕಿ.
ಹ್ಮ್ ಕೊಡು, ಅದನ್ನ ಕೊಡು.
ಏನ ಇರುದೊಂದು ಬಡಿಗೆ ನೀನು ಕೊಟ್ಟು ನಾ ಏನ್ ಮಾಡಿ
ಬಾ ಬಾ ಇಲ್ಲ ಬಾ ಈಗ. ಹಾ ಪ್ರೀತಿ ಲವ್ ಮಾಡ್ಲೇ ಬೇಡ, ಲವ್ ಮಾಡ್ಲೇ ಬೇಡ. ಬಾ
ನೋಡುನ್ ತೋ, ನನಗೆ ಏನಾರ ಸಣ್ಣ ಮೈಕ್ ಮುರಿದು ಮರೆ ಬಡದು ಎತ್ತಾಗ್ರೆ ಇದು ಪಾಪದ ಟೀಗಟ್ಟು ಉದ್ದಾರ ಆಗೈತಿ.
ಬಾ
ಮಾದೇವ್ ಅದನ್ನಟ್ ಹೆಣನ ಹಾಕ್ಬಿಡಾಕ ಏನು ಎಲ್ಲಿಗೆ?
ಬಾ ಲವ್ ಮಾಡೋಣ ಬಾ
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಅಸಹ್ಯ ಅಸಹ್ಯ ಏನು ಹೊಲ್ಸಾಟದೆ ಏನು ಮಗ
ಬಾ
ಏನು ಲವ್ ಮಾಡಾರ ಏನು ಎಲ್ಲರೂ ಹಿಂಗ ಬರ್ತಾರೆ? ಬಾ ಲವ್ ಮಾಡಾಕ ಕೆಲವೊಂದಿಷ್ಟು ಪದ್ಧತಿಗಳದ, ನಯ ಇಲ್ಲ, ಒಂದು ವಿನಯ ಇಲ್ಲ, ನಾಜೂಕಿಲ್ಲ, ಏನಿಲ್ಲ. ಬಾ ಲವ್ ಮಾಡಕರೆ ಆಗತ್ತ ಏನ್ ರೇಪ್ ಮಾಡಕರೆ ಆಗತ್ತ?
ಹ್ಞೂ ಬಾ ಹ್ಞೂ ಬಾ.
ನನಗಂದಂಗ ಜಾನಿ ಸಿನ್ಸ್ ಕಡೆ ವಾದಿನಿ ಲವ್ ಮಾಡ್ಬ ಮತ್ತ ಒಟ್ಟ ಆರು ದಿನ ಮ್ಯಾಕ್ ಕೇಳಲ್ದಂಗ ಲವ್ ಮಾಡ್ತಾನ ನಿನ್ನ.
ಆಯ್ತಾ ಬಾ.
ಎಲ್ಲಿಗೆ?
ಅಲ್ಲೇ ಕರ್ಕೊಂಡು ನಿನಗತ್ತೆ ಬಾಂಡಿ ಗಟ್ಟಕ್ಕೆ ಬಾನ. ಬಾ ಅಲ್ಲೇ ಹೋಗ್ ಬಾ.
ಬಾ ಬಾ ಬಾ.
ಏ ಬಾ ಬಾ ಏ ಬಾ ಏ ಬಾ.
ಏ ನೀ ನಡೆ.